ಯುವ ಮಿತ್ರ ಬಳಗ ವೈಎಫ್ಸಿ ಸಂಘದ ವತಿಯಿಂದ ಕೊಣಾಜೆ ಗ್ರಾಮ ಪಂಚಾಯತ್ ಬಳಿ ನಿರ್ಮಿಸಿದಂತಹ ಸಾರ್ವಜನಿಕ ಬಸ್ ನಿಲ್ದಾಣವನ್ನ ಲೋಕಾರ್ಪಣೆಗೊಳಿಸಲಾಯಿತು. ಮಾಜಿ ಅಧ್ಯಕ್ಷರಾದ ರಜಾಕ್ ಕಂಗುಹಿತ್ಲು ಹಾಗೂ ಹಸೈನಾರ್ ಅವರು ಬಸ್ ನಿಲ್ದಾಣದ ಉದ್ಘಾಟನೆಯನ್ನ ನೆರವೇರಿಸಿದರು. ಸಮಿತಿ ಅಧ್ಯಕ್ಷರಾದ ನಜೀರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಹಸೈನಾರ್ ಕೊಣಾಜೆ ಅವರು ಉದ್ಘಾಟನಾ ಭಾಷಣವನ್ನ ಮಾಡಿ ಈ ಪ್ರದೇಶದಲ್ಲಿ ಬಸ್ ನಿಲ್ದಾಣದ ಅಗತ್ಯತೆಯನ್ನ ತಿಳಿಸಿದ್ರು. ಸಮಿತಿಯ ಅಧ್ಯಕ್ಷರಾದ ನಜೀರ್ ಅವರು ಅಧ್ಯಕ್ಷೀಯ ಭಾಷಣವನ್ನ ಮಾಡಿ ಬಸ್ ನಿಲ್ದಾಣಕ್ಕೆ ಸಹಕರಿಸಿದ ದಾನಿಗಳ ನೆರವನ್ನ ಸ್ಮರಿಸಿದ್ರು. ಸಮಿತಿಯ ಕಾರ್ಯದರ್ಶಿ ನಾಸಿರ್ ಕಲ್ಲುಗುಡ್ಡೆ, ಕೋಶಾಧಿಕಾರಿ ಅಶ್ರಫ್ ಒಲಗುಡ್ಡೆ, ಪದಾಧಿಕಾರಿಗಳಾದ ಇಬ್ರಾಹಿಂ ಮುಸಾ, ಅಶ್ರಫ್ ವೈಎಂಸಿ, ಶರೀಫ್ ಕಂಗುಹಿತ್ಲು, ಅನ್ವರ್ ಸಾದತ್, ಮುನೀರ್ ಕಂಗುಹಿತ್ಲು, ಶರೀಫ್ ಪರಂಡೆ, ಹಕೀಂ ವೆಲ್ಡಾರ್, ರೆಹಮಾನ್ ಕೊಣಾಜೆ ಹಾಗೂ ಸಾರ್ವಜನಿಕ ಹಿತೈಷಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸಿದ್ದಿಕ್ ವೈಎಂಸಿ ಅವರು ಧನ್ಯವಾದವನ್ನ ಸಮರ್ಪಿಸಿದ್ರು. ಸಂಘದ ಮಾಜಿ ಅಧ್ಯಕ್ಷರಾದ ರಿಯಾಜ್ ಅವರು ಸ್ವಾಗತ ಭಾಷಣ ಮಾಡಿ ಕಾರ್ಯಕ್ರಮವನ್ನ ನಿರೂಪಿಸಿದ್ರು.
ಉತ್ತಮವಾದಂಥ ಒಂದು ಕಟ್ಟಡವನ್ನೇ ನಾವು ನಿರ್ಮಿಸಿದ್ದೇವೆ. ಸಾರ್ವಜನಿಕರಿಗೆ ತುಂಬ ಖುಷಿಯಾಗಿದೆ. ನಾವು ಹಲವಾರು ಜನಗಳಿಂದ ಅದೇ ರೀತಿ ಸಾರ್ವಜನಿಕರಿಂದ ಕೆಲವೊಂದು ಫೀಡ್ಬ್ಯಾಕನ್ನು ಕೂಡ ಪಡೆದಿದ್ದೇವೆ. ಒಂದು ಉತ್ತಮವಾದ ಎಲ್ಲರಿಗೂ ಬೇಕಾದಂತಹ ಒಂದು ತಂಗುದಾಣವಾಗಿದೆ. ಬಹುಕಾಲದ ಬೇಡಿಕೆಯೂ ಆಗಿತ್ತು. ನಾವು ಅನೇಕ ಬಾರಿ ಪಂಚಾಯತ್ಗಳು ಕೂಡ ಒಂದು ಮನವಿಯನ್ನು ಮೌಖಿಕವಾಗಿ ಕೊಟ್ಟಿದ್ದೇವೆ. ಆದರೆ ಯಾವುದೇ ರೀತಿಯ ಸ್ಪಂದನೆ ಇಲ್ಲದ ಕಾರಣ ಅನಿವಾರ್ಯವಾಗಿ ಯುವಮಿತ್ರ ಬಳಗ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಅದೇ ರೀತಿ ಇದು ಇಂದು ಸಂಪೂರ್ಣವಾಗಿ ಮುಕ್ತಾಯಗೊಂಡು ಇದನ್ನು ನಾವು ಸಾರ್ವಜನಿಕರಿಗೆ ಅರ್ಪಿಸುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲರನ್ನ ಸ್ವಾಗತಿಸುತ್ತಾ ಈ ಕಾರ್ಯಕ್ರಮವನ್ನು ನಾವು ಮುನ್ನಡೆಸುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ನಜೀರ್ ಅವರು ವಹಿಸಿಕೊಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅವರಿಗೆ ಸಂಸ್ಥೆಯ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ನಮ್ಮ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ರಜಾಕ್ ಅವರಿದ್ದಾರೆ. ಅವಿರತವಾಗಿ ಶ್ರಮಿಸಿದ್ದಾರೆ. ಈ ಕಟ್ಟಡ ನಿರ್ಮಾಣದಲ್ಲಿ ಎಲ್ಲರೂ ಕೈ ಜೋಡಿಸಿದ್ದಾರೆ. ಅವರ ಕಾಣಿಕೆ ತುಂಬ ದೊಡ್ಡದಾಗಿದೆ. ರಜಾಕ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಮತ್ತೋರ್ವ ಮಾಜಿ ಅಧ್ಯಕ್ಷರಾದಂತಹ ಹಸೇನಾರ್ ಅವರಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ನಮ್ಮೆಲ್ಲರಿಗೂ ಖುಷಿ ಕೊಟ್ಟಂಥದ್ದು ನಮ್ಮ ಮಾಜಿ ಅಧ್ಯಕ್ಷರುಗಳ ಭಾಗವಹಿಸುವಿಕೆ, ಅದೇ ರೀತಿ ನಮ್ಮೆಲ್ಲ ಸದಸ್ಯರ ಭಾಗವಹಿಸುವಿಕೆ. ಈ ಸಂದರ್ಭದಲ್ಲಿ ಹಸೇನಾರ್ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರ ಪರವಾಗಿ ಆಗಮಿಸಿದ್ದಾರೆ ಉಮರ್ ಅವರು, ಅದೇ ರೀತಿ ಹರಿಯಪ್ಪನವರು, ಅದೇ ರೀತಿ ಹೂವಪ್ಪನವರು ಹಾಗೂ ನಮ್ಮ ಹಿತೈಷಿಗಳು ಕೂಡ ಇಲ್ಲಿದ್ದಾರೆ. ಎಲ್ಲರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ಸಂಸ್ಥೆಯ ಕಾರ್ಯದರ್ಶಿಯಾದಂತಹ ನಾಸಿರ್ ಅವರಿದ್ದಾರೆ, ಹಿರಿಯ ಸದಸ್ಯರಾದಂತಹ ಅಶ್ರಫ್ ಅವರು, ಸಿದ್ದಿಕ್ YMC ಅವರು, ಹಕೀಮಾಕನವರು, ಎಲ್ಲರನ್ನ, ಅದೇ ರೀತಿ ಶರೀಫ್ ಅವರು ಕೂಡ ಇದ್ದಾರೆ. ಎಲ್ಲರನ್ನ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಕಾರ್ಯಕ್ರಮದ ಮುಂದಿನ ಅಂಗವಾಗಿ ಉದ್ಘಾಟನೆ. ಇದನ್ನ ನೆರವೇರಿಸಿಕೊಡಬೇಕಾಗಿ ಸಂಸ್ಥೆಯ ಮಾಜಿ ಅಧ್ಯಕ್ಷರುಗಳಾದಂತಹ ಹಸೀನಾರ್ ಅವರು ಹಾಗೂ ರಜಾಕ್ ರವರಲ್ಲಿ ಕೇಳಿಕೊಳ್ತಿದ್ದೇನೆ. ಅವರೊಂದಿಗೆ ಅಧ್ಯಕ್ಷರಾದಂತಹ ನಜೀರ್ ಅವರು ಸಾಥ್ ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ಎಲ್ಲರೂ ಕೈ ಜೋಡಿಸಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಇವತ್ತಿನ ದಿನ ನಮ್ಮ ಯುವಮಿತ್ರ ಬಳಗ ಬಹಳ ಒಂದು ಪುಣ್ಯದ ಕೆಲಸವನ್ನು ಮಾಡಿ ಲೋಕಾರ್ಪಣೆಗೊಳಿಸಿದ್ದಾರೆ. ಇದು ಬಹಳ ಒಂದು ಪುಣ್ಯದ ಕೆಲಸ. ಈ ಒಂದು ಸ್ಥಳ ಹಲವಾರು ಪ್ರಯಾಣಿಕರು ಸಂಚರಿಸುವಂಥ ಸ್ಥಳವಾಗಿದೆ. ಇಲ್ಲಿ ಒಂದು ಪ್ರಯಾಣಿಕರ ತಂಗುದಾಣದ ಅವಶ್ಯಕತೆ ಬಹಳಷ್ಟು ಇತ್ತು. ಇದನ್ನು ಮನಗಂಡು ನಮ್ಮ ಯುವ ಮಿತ್ರ ಬಳಗವು ಇಲ್ಲಿ ಒಂದು ಪ್ರಯಾಣಿಕರ ತಂಗುದಾಣ ನಿರ್ಮಾಣ ಬೇಕು ಎಂಬ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಇಲ್ಲಿ ಕೈಗೆತ್ತಿಕೊಂಡು ಇವತ್ತು ಇದನ್ನು ಪೂರ್ಣಗೊಳಿಸಿದೆ. ಇದಕ್ಕೆ ನಮಗೆ ಅನೇಕ ದಾನಿಗಳು ನಮ್ಮ ಜೊತೆ ಕೈಜೋಡಿಸಿದ್ದಾರೆ. ಅವರಿಗೂ ನಾವು ಧನ್ಯವಾದ ಹೇಳ್ತಾ ಇದ್ದೇವೆ. ಅದೇ ರೀತಿ ಇದರೆಲ್ಲ ರೂವಾರಿಯಾಗಿದ್ದುಕೊಂಡು ನಮ್ಮದೇ ಸಂಸ್ಥೆಯ ಸಮಾಜ ಸೇವಾ ಪ್ರತಿನಿಧಿಯಾದಂತಹ ಇಬ್ರಾಹಿಂ ಮೂಸರ್ ಅವರು ಬಹಳಷ್ಟು ಇದರ ಹಿಂದೆ ಪರಿಶ್ರಮ ಪಟ್ಟಿದ್ದಾರೆ. ಅವರಿಗೂ ಸಂಘದ ವತಿಯಿಂದ, ಸಾರ್ವಜನಿಕ ವತಿಯಿಂದ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಮತ್ತು ಈ ಒಂದು ಸ್ಥಳ ಹಿಂದೆ ಪ್ರಯಾಣಿಕರು ತುಂಬ ತೊಂದರೆ ಅನುಭವಿಸ್ತಾ ಇದ್ದರು. ಬಿಸಿಲು ಮಳೆಗೆ ಇಲ್ಲಿ ಒಂದು ಮರದ ಕೆಳಗೆ ನಿಂತು ಬಸ್ಸನ್ನು ಕಾಯುವಂಥ ಪರಿಸ್ಥಿತಿ ನಿರ್ಮಾಣವಾಗ್ತಿತ್ತು. ಆ ಒಂದು ನಿಟ್ಟಿನಲ್ಲಿ ಮಳೆಗಾಲ ಇನ್ನೇನು ಆರಂಭ ಆಗುವ ಹಂತದಲ್ಲಿದೆ. ಜನರಿಗೆ ಇನ್ನಷ್ಟು ತೊಂದರೆ ಆಗುವುದು ಬೇಡ ಎಂಬ ನಿಟ್ಟಿನಲ್ಲಿ ಬಹಳ ತುರ್ತಾಗಿ ನಾವೊಂದು ಪ್ರಯಾಣಿಕರ ತಂಗುದಾಣವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ನಿಂತು ಸಹಕರಿಸಿದ ಈ ಊರಿನ ದಾನಿಗಳು, ಅದೇ ರೀತಿ ಹಿತೈಷಿಗಳು ಎಲ್ಲರಿಗೂ ನಾವು ಚಿರಋಣಿಯಾಗಿದ್ದೇವೆ. ಯುವಮಿತ್ರ ಬಳಗವು ಬಹಳ ವರ್ಷಗಳಿಂದ ಈಗ ನಮ್ಮ ಈ ಕೊಣಾಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದೇವೆ. ಮುಂದೆ ಕೂಡ ಅನೇಕ ಸಮಾಜ ಕೆಲಸಗಳನ್ನು ನಾವು ಮಾಡಲಿಕ್ಕಿದ್ದೇವೆ. ಇನ್ಶಾ ಅಲ್ಲಾ. ನಿಮ್ಮೆಲ್ಲರ ಪ್ರೋತ್ಸಾಹದೊಂದಿಗೆ ಈ ಊರಿನಲ್ಲಿ ಗ್ರಾಮದ ಜೊತೆ ಎಲ್ಲ ಪಕ್ಷ, ಜಾತಿ, ಮತ ಭೇದವಿಲ್ಲದೆ ಈ ಗ್ರಾಮದ ಎಲ್ಲ ಸಮಾಜ ಸೇವೆಗಳಲ್ಲಿ ನಮ್ಮ ಸಂಘ ಸದಾ ಇರ್ತೇವೆ ನಿಮ್ಮ ಜೊತೆ ಎಂದು ಹೇಳ್ತಾ. ಧನ್ಯವಾದಗಳು.